ಹಾಯ್ ಎಲ್ಲ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಕಳೆದ ಎರಡು ದಿನಗಳಿಂದ ಯಾವುದೇ ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕಾಗಿರಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ಇನ್ನೊಂದು ಮುಖ್ಯವಾದ ವಿಚಾರ ಅಂತಂದರೆ ಕೆ ಎಸ್ ಪರೀಕ್ಷೆ ವಿಚಾರ. ಅಗೇನ್ ಪದೇ ಪದೇ ಈ ವಿಷಯದ ಬಗ್ಗೆ ಚರ್ಚೆ ಆಗ್ತಾ ಇರ್ಬೋದು, ಬೇರೆಲ್ಲ ವಿಷಯ ಆಗ್ತಾ ಇರ್ಬೋದು. ಯಾಕೆ ಇಷ್ಟು ಮಹತ್ವವನ್ನು ಪಡೆದುಕೊಂಡಿದೆ ಅನ್ನೋದು ನಿಮಗೂ ಕೂಡ ಗೊತ್ತು. ಈಗ ಆಲ್ರೆಡಿ ಎರಡು ರೀತಿಯ ಹೋರಾಟ, ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಾಗಿರ್ಬೋದು ಆ್ಯಂಡ್ ಗ್ರಾಮೀಣ ಭಾಗದ ಅಭ್ಯರ್ಥಿಗಳು ಯಾರ್ಯಾರೆಲ್ಲ ಈ ಒಂದು ಕೆ ಎಸ್ ಮರುಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯ ವಿರುದ್ಧ ಅಸಮಾಧಾನಿತರಾಗಿದ್ದಾರೋ ಅವರೆಲ್ಲರೂ ಕೂಡ ಸೇರಿ ಒಗ್ಗಟ್ಟಾಗಿ ಈಗ ಕಾನೂನಾತ್ಮಕವಾಗಿ ಹೋರಾಟವೂ ಕೂಡ ಮಾಡ್ತಾ ಇರೋದು ಗೊತ್ತು. ಹಾಗೆ ಮತ್ತೊಂದು ಬೃಹತ್ ಪ್ರತಿಭಟನೆಗೆ ಕರೆ ಕೊಡಿ, ನಾವು ಈ ಬಾರಿ ಸಪೋರ್ಟ್ ಮಾಡ್ತೀವಿ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲೇ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಕೂಡ ಈಗ ಕಳೆದ ಎರಡು ಮೂರು ದಿನಗಳಿಂದ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ನಾರಾಯಣಗೌಡ ಸರ್ನ ಈಗ ಆಲ್ರೆಡಿ ಭೇಟಿಯಾಗೋ ಪ್ರಯತ್ನ ಆಗಿದೆ. ಬಟ್ ಅವರನ್ನು ಹೇಗಾದರೂ ಮಾಡಿ ಮನವೊಲಿಸಿ ಈ ಬಾರಿ, ಕಳೆದ ಬಾರಿ ಅವರು ಹೋರಾಟಕ್ಕೆ ಬಂದಿದ್ದಕ್ಕೆ ಇಷ್ಟು ದೊಡ್ಡ ಇಂಪ್ಯಾಕ್ಟ್ ಆಯಿತು ಅಂತ ಗೊತ್ತು. ಅವರ ಹೋರಾಟವೇ ಆ ರೀತಿಯಾದಂಥದ್ದು. ಅವರು ಹೋರಾಟಕ್ಕೆ ಬಂದು ಹೋರಾಟದ ರೂಪುರೇಷೆಯನ್ನು ಸಿದ್ಧಪಡಿಸಿ ಏನು ಕೆ ಪಿ ಎಸ್ ಸಿ ವಿರುದ್ಧ ಹೋರಾಟ ಆಯಿತು, ಕೇವಲ ನಲವತ್ತೈದು ನಿಮಿಷದಲ್ಲೇ ಮಾನ್ಯ ಮುಖ್ಯಮಂತ್ರಿಗಳಿಂದ ಮರುಪರೀಕ್ಷೆಯ ಆದೇಶ ಬಂತು. ಸೊ ಇಲ್ಲಿ ಆ ಹೋರಾಟ ಕಂಟಿನ್ಯೂ ಆಗಿ ಇನ್ನೊಂದು ಎರಡು ಮೂರು ದಿನ ಆಗಬಹುದಿತ್ತೇನೋ ಕೆ ಪಿ ಎಸ್ ಸಿ ಸುಧಾರಣೆ ಬೇರೆ ಬೇರೆ ವಿಚಾರಕ್ಕೆ. ಬಟ್ ಅವತ್ತು ಸಂದರ್ಭ ಕನುಸಾರವಾಗಿ ಒಂದಿಷ್ಟು ಹೋರಾಟವನ್ನು ಕೈ ಬಿಡಲಾಯಿತು. ಬಟ್ ಈ ಬಾರಿ ತುಂಬ ಜನ ಅಭ್ಯರ್ಥಿಗಳು ಹೇಳ್ತಾ ಇದ್ದೀರಾ, ಅಟ್ಲೀಸ್ಟ್ ಪ್ರತಿ ಬಾರಿ ನೇಮಕಾತಿ ಕೆ ಎಸ್ ಪರ್ ಪರೀಕ್ಷೆದು ಆಗೋ ರೀತಿ ಮಾಡಿ ಬೇರೆ ಬೇರೆ ವಿಚಾರಗಳನ್ನು ವಿದ್ಯಾರ್ಥಿ ಸಂಘಟನೆಗಳ ಮುಂದೆ ಇಟ್ಟಿದ್ದಾರೆ. ಸೊ ಈ ವಿಷಯದಲ್ಲಿ ತುಂಬ ಸೀರಿಯಸ್ ಆಗಿ ಕೆಲಸಗಳು ನಡೀತಾ ಇದೆ. ಹಾಗೆ ಈ ಬಾರಿ ಏನಾದರೂ ಕರ್ನಾಟಕ ರಕ್ಷಣಾ ವೇದಿಕೆಯ ಬೆಂಬಲ ಕೊಟ್ಟಿದ್ದೆ ಆದರೆ ಖಂಡಿತವಾಗಿ ಒಂದು ಐದಕ್ಕಿಂತ ಐದಕ್ಕಿಂತ ಹೆಚ್ಚು ಐದು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಒಂದು ದೊಡ್ಡ ಮಟ್ಟದ ವಿದ್ಯಾರ್ಥಿ ಸಮೂಹದ ಶಕ್ತಿ ಪ್ರದರ್ಶನವನ್ನು ಮಾಡಬೇಕು. ಎಲ್ಲಿವರೆಗೂ ವಿದ್ಯಾರ್ಥಿಗಳಲ್ಲಿ ಒಗ್ಗಟ್ಟಿಲ್ಲ ಅನ್ನೋದು ಸಾಬೀತಾಗುತ್ತೋ ಅಲ್ಲಿವರೆಗೂ ನಾವು ಯಾವುದೇ ರೀತಿಯಾದಂಥ ನ್ಯಾಯವನ್ನು ನಿರೀಕ್ಷೆ ಮಾಡೋದಕ್ಕಾಗಲ್ಲ. ಅದು ವಿಶೇಷವಾಗಿ ಸರ್ಕಾರದಿಂದ ಆಗಿರ್ಬೋದು ಅಥವಾ ಕೆ ಪಿ ಎಸ್ ಸಿಯಿಂದ ಆಗಿರ್ಬೋದು. ಯಾಕೆ ಈ ಒಂದು ಸಂವಿಧಾನಿಕ ಸಂವಿಧಾನಾತ್ಮಕವಾದಂಥ ನೇಮಕಾತಿ ಸಂಸ್ಥೆಗಳ ವಿರುದ್ಧ ಅಭ್ಯರ್ಥಿಗಳು ಹೋರಾಟ ಮಾಡುವಂಥ ಸ್ಥಿತಿ ಬದ್ರ ಬರುತ್ತೆ ಅಂತಂದ್ರೆ, ಎಲ್ಲಿವರೆಗೂ ಅಲ್ಲಿ ಪಾರದರ್ಶಕತೆ ಅನ್ನೋದಿರಲ್ವೋ, ಎಲ್ಲಿವರೆಗೂ ನೇಮಕಾತಿಗಳು ತುಂಬಾ ಕ್ವಿಕ್ ಆಗಿ ನಡೆಯಲ್ವೋ ಅಲ್ಲಿವರೆಗೂ ಅಭ್ಯರ್ಥಿಗಳಿಗೆ ಆಗ್ತಾ ಆಗ್ತಾ ಇರುವಂಥ ಮೋಸ ಆಗಿರ್ಬೋದು, ಅಸಮಾಧಾನ ಆಗಿರ್ಬೋದು, ಅದನ್ನ ಅವ್ರು ಎಷ್ಟು ದಿನ ಅಂತ ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ. ಸೊ ಒಂದಲ್ಲ ಒಂದು ದಿನ ಅವರು ಬೀದಿಗಿಳಿದು ಹೋರಾಟ ಮಾಡಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬಂದೇ ಬರ್ತಾರೆ. ಅದಕ್ಕೆ ಸಾಕ್ಷಿ ಆಗಿದೆ, ಈಗ ಆಲ್ರೆಡಿ ಒಂದು ಹೋರಾಟ ಆಗಿದೆ. ಸೊ ಇನ್ನೊಂದು ಹೋರಾಟಕ್ಕೆ ಎಲ್ಲ ಅಭ್ಯರ್ಥಿಗಳು, ಕಳೆದ ಬಾರಿ ಕೆ ಪಿ ಎಸ್ ಸಿ ಏನು ಟ್ರಿಕ್ ಯೂಸ್ ಮಾಡುತ್ತಂತ ನಿಮಗೆ ಗೊತ್ತು. ಹೋರಾಟ ಘೋಷಣೆ ಆದ ಹಿಂದಿನ ದಿನ ರಾತ್ರಿ ಕೀ ಆನ್ಸರ್ನ ಪ್ರಕಟ ಮಾಡಿದ್ರು. ಅವತ್ತು ಗ್ರೂಪ್ ಬಿ ಎಕ್ಸಾಮ್ ಕೂಡ ಇತ್ತು ನೆಕ್ಸ್ಟ್ ಡೇ. ಸೊ ಹಾಗಾಗಿ ಎಷ್ಟೋ ಜನ ಅಭ್ಯರ್ಥಿಗಳು ಹೋರಾಟಕ್ಕೆ ಬರೋದಕ್ಕಾಗಲಿಲ್ಲ. ಬಟ್ ಹೋರಾಟ ಅನ್ನೋದಕ್ಕಿಂತ ಎಲ್ಲ ಅಭ್ಯರ್ಥಿಗಳಲ್ಲಿ ಒಂದು ಒಗ್ಗಟ್ಟನ್ನು ಮೂಡಿಸೋ ಮೂಡಿಸ್ತಕ್ಕಂಥದ್ದು, ನಾವೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯ ತಯಾರಿ ಮಾಡ್ತಾ ಇರುವಂಥವ್ರು ಒಂದು ಯೂನಿಟಿಯನ್ನು ಬೆಳೆಸ್ಕೊಳ್ಳುವಂಥದ್ದು ಈ ಒಂದು ಮೂಲಕ ಆಗುತ್ತೆ. ಹಾಗೆ ಈ ಬಾರಿ ತುಂಬ ಚರ್ಚೆ ಇರ್ತಕ್ಕಂಥದ್ದು ಕನ್ನಡ ಮೀಡಿಯಮು, ಇಂಗ್ಲೀಷ್ ಮೀಡಿಯಮು, ಕೆಲವ್ರ ಸ್ಕೋರ್ ಚೆನ್ನಾಗಾಗಿದೆ, ಕೆಲವ್ರದ್ದು ಆಗಿಲ್ಲ, ಆ ವಿಷಯ ಈ ವಿಷಯ ಅಂತ. ಬಟ್ ಸ್ಕೋರ್ ಅನ್ನೋದಕ್ಕಿಂತ ಮುಖ್ಯವಾಗಿ ಈಗ ಆಲ್ರೆಡಿ ರಿಸಲ್ಟ್ ಬಿಡ್ತಾರಂತೆ, ಮುಖ್ಯ ಪರೀಕ್ಷೆ ತಯಾರಿ ಇದೆ, ಈ ರೀತಿ ಗೊಂದಲದಲ್ಲೂ ಕೂಡ ತುಂಬ ಜನ ಇದ್ದೀರಾ. ಸೊ ಅಂಥವ್ರಿಗೆ ಏನು ಮಾಡೋಕ್ಕಾಗಲ್ಲ, ಅವರಿಗೆ ಮನವೊಲಿಸಿ ನಾವು ಯಾವುದನ್ನು ಕೂಡ ಹೇಳೋದಕ್ಕೂ ಕೂಡ ಆಗಲ್ಲ, ಪರಿಸ್ಥಿತಿ ಹಂಗಿದೆ. ಸೊ ಆ ಕಾರಣಕ್ಕೆ ಇವತ್ತು ಸಂಜೆ ಮತ್ತೆ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರು ಸರ್ ಅವರ ಒಂದು ಆಫೀಸ್ಗೆ ತುಂಬ ಜನ ಅಭ್ಯರ್ಥಿಗಳು ಭೇಟಿ ಕೊಡಬೇಕು ಅಂತ ಈಗ ಆಲ್ರೆಡಿ ಕೇಳ್ಕೊಂಡಿದ್ದಾರೆ. ಸೊ ನೂರಕ್ಕಿಂತ ಹೆಚ್ಚು ಅಭ್ಯರ್ಥಿಗಳಾದಷ್ಟು ಆಫೀಸ್ಗೆ ಹೋಗಿ ಅವ್ರ ಹತ್ರ ಮಾತಾಡಿ ಈ ವಿಷಯದ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಆಗಿರುವ ಅನ್ಯಾಯ, ವಿಶೇಷವಾಗಿ ಕೊನೆಯ ಅವಕಾಶ ಇರೋರು ತುಂಬ ಜನ ಆಸ್ಪಿರೆಂಟ್ಸ್ ಇದ್ದಾರೆ. ಮೊನ್ನೆ ತಾನೇ ಮೊನ್ನೆ ಕಳೆದ ಮೀಟಿಂಗಲ್ಲಿ ಅವ್ರು ಹೇಳಿದ್ರಂತೆ, ತುಂಬ ವಯಸ್ಸಾಗಿರುವಂಥವ್ರು, ಆಲ್ರೆಡಿ ಕೆಲವೊಂದಿಷ್ಟು ಕಡೆ ಕೆಲಸ ಮಾಡ್ತಾ ಇರುವಂಥವ್ರು, ಅವರೆಲ್ಲ ಕೆ ಎಸ್ ಅಭ್ಯರ್ಥಿಗಳಾಗಿದ್ದು ಪರೀಕ್ಷೆನ ಬರೆದಿದ್ದಾರೆ. ಸೊ ಅವ್ರಿಗೂ ಕೂಡ ಈ ವಿಷಯದಲ್ಲಿ ಭಾಷೆ ವಿಚಾರಕ್ಕಾಗಿ ಪ್ರಶ್ನೆ ಪತ್ರಿಕೆಯಲ್ಲಿ ಅನ್ಯಾಯ ಆಗಿರೋದು ನಾನು ನೋಡಿದ್ದೀನಿ, ಗಮನಿಸಿದ್ದೀನಿ. ಸೊ ನೋಡೋಣ ಅಂತ. ಬಟ್ ಈ ಬಾರಿ ಅವರನ್ನು ಹೇಗಾದರೂ ಮಾಡಿ ಮನವೊಲಿಸಿ ಈ ಒಂದು ನಮ್ಮ ಒಂದು ಪ್ರಯತ್ನಕ್ಕೆ ಸಹಾಯ ಮಾಡಿ ಅಂತ ಕೇಳ್ಕೊಳ್ಳುವಂಥ ಅವಕಾಶ ಇದೆ. ಹಾಗೆ ಈ ವಿಚಾರ ಒಂದು ತಾರ್ಕಿಕ ಅಂತ್ಯವನ್ನು ಪಡಿಬೇಕು ಅಂತಂದರೆ ಇದಕ್ಕೆ ಸರ್ಕಾರ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಬೇಕು. ನೀವು ನೋಡಿರ್ತೀರ, ಸಚಿವರೊಬ್ಬರಿಗೆ, ಕನ್ನಡದ ಒಬ್ಬ ಸಚಿವರಿಗೆ ಕರ್ನಾಟಕದ ಕೆಲವೊಂದಿಷ್ಟು ವಿಷಯಗಳಲ್ಲಿ ಎಷ್ಟು ನಿರಾಸಕ್ತಿ ಇದೆ ಅನ್ನೋದು ಗೊತ್ತಾಗುತ್ತೆ. ಯಾಕೆ ಅಂತಂದರೆ ಇತ್ತೀಚೆಗಷ್ಟೇ ಮಾನ್ಯ ಸರ್ಕಾರದ ಸಚಿವರೊಬ್ಬರು ಒಂದು ಶಾಲೆಯ ಒಂದು ವಿಚಾರಕ್ಕೆ ಹೋಗಿರ್ತಾರೆ, ಅಲ್ಲಿ ಏನೋ ಉದ್ಘಾಟನೆ ಇನ್ನೊಂದು ಕಾರ್ಯಕ್ರಮಕ್ಕೆ. ಅಲ್ಲಿ ಅವರೊಂದು ಪದವನ್ನು, ಕನ್ನಡದ ಪದವನ್ನು ಬೋರ್ಡ್ ಮೇಲೆ ಬರೆಯೋದಕ್ಕೆ ಅವ್ರಿಗೆ ಆಗಲ್ಲ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಒಂದು ಕನ್ನಡ ಪದವನ್ನೇ ಸರಿಯಾಗಿ ಬಳ ಬಳಸಕ್ಕೆ ಬರಲ್ಲ. ಇನ್ನು ಕೆಲವರು ಸಚಿವರಿಗೆ ಕನ್ನಡದ ಭಾಷೆಯ ಗಂಧಗಾಳಿ ಪರಿಜ್ಞಾನವಿಲ್ಲ. ಮುಖ್ಯಮಂತ್ರಿಗಳು ಮಾತ್ರ ಕನ್ನಡದ ಸಂಧಿ, ಸಮಾಸ, ವ್ಯಾಕರಣಗಳ ಬಗ್ಗೆ ಅವರಿಗೆ ಸದನದಲ್ಲಿ ಪಾಠ ಮಾಡ್ತಾರೆ ಬೇರೆ ಎಲ್ಲ ಸಚಿವರುಗಳಿಗೆ, ಶಾಸಕರಿಗೆ. ಸೊ ಇಲ್ಲಿ ಆಗಿರುವಂಥ ಅನ್ಯಾಯಕ್ಕೆ ಅಟ್ಲೀಸ್ಟ್ ಈ ಬಾರಿ ಸರ್ಕಾರದಿಂದ ಒಂದು ಸಕಾರಾತ್ಮಕ ಸ್ಪಂದನೆ ಸಿಗುತ್ತೆ ಅಂತ ಎಲ್ಲ ಅಭ್ಯರ್ಥಿಗಳು ಕೂಡ ಕಾಯ್ತಾ ಇದ್ದಾರೆ. ಖಂಡಿತವಾಗಿಯೂ ಸಿಗಬೇಕು. ಕಾರಣ, ಭಾಷೆ ಅನ್ನೋದು ಕೇವಲ ನಮಗೆ ಭಾಷೆಯಾಗಿ ಉಳಿದಿಲ್ಲ. ಇಲ್ಲಿ ಕನ್ನಡದಲ್ಲಿ ನಮಗೆ ಅನ್ನ ಕೊಡುವ ಭಾಷೆ ಆಗಿದೆ. ಎಷ್ಟೋ ಜನ ಇವತ್ತು ಕನ್ನಡವನ್ನೇ ನೆಚ್ಕೊಂಡು ಬದುಕ್ತಾ ಇದ್ದಾರೆ. ಕೇವಲ ಇಲ್ಲಿ ನಾವು ಭಾಷೆಯನ್ನು ಎಮೋಷನಲ್ ಆಗಿ ಯೂಸ್ ಮಾಡ್ಕೊಳ್ತೀವಿ, ಇನ್ನೊಂದು ವಿಷಯವನ್ನು ಕೆಲವರು ಕೂಡ ಮೆನ್ಷನ್ ಮಾಡ್ತಾರೆ. ಇಲ್ಲ, ನಾವೆಲ್ಲರೂ ನಮ್ಮ ನಾಡಿನಲ್ಲಿ ಹುಟ್ಟಿದ್ದೀವಿ ಅಂದಮೇಲೆ ನಮ್ಮ ನಾಡಿನ ಭಾಷೆ ಇನ್ನೇ ನಾವು ಅನ್ನ ಕೊಡುವ ಭಾಷೆಯನ್ನಾಗಿ ರೂಪಿಸ್ಕೊಳ್ತೀವಿ. ನಮ್ಮ ರಾಜ್ಯದ ಆಡಳಿತಾತ್ಮಕ ಹುದ್ದೆಯ ಪರೀಕ್ಷೆಯಲ್ಲಿ ನಮ್ಮ ಭಾಷೆಗೆ ದ್ರೋಹ ಆದಾಗ ಆ ವಿಷಯದಲ್ಲಿ ಧ್ವನಿ ಎತ್ತೋದಕ್ಕೆ ಯಾವುದೇ ಹಿಂಜರಿಕೆ ನಮ್ಮಲ್ಲೂ ಕೂಡ ಇರಬಾರ್ದು. ಸೊ ಸದ್ಯಕ್ಕೆ ಇಷ್ಟು ಮಾಹಿತಿ ಇದೆ. ಧನ್ಯವಾದಗಳು.